ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನಾವು ಪೆನ್ನು ಕೊಟ್ಟಿಲ್ಲ, ಪೆನ್ಸಿಲ್ಲು ಕೊಟ್ಟಿಲ್ಲ, ಪೇಪರ್ ಅಂತೂ ಕೊಡಲೇ ಇಲ್ಲ, ಕಂಪ್ಯೂಟರ್ ಪ್ರಶ್ನೆನೇ ಬರೋದಿಲ್ಲ. ಹಾಗಂತ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು ದಿಲ್ಲಿಯಲ್ಲಿ. ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ಆತಿಷಿ ಮಾರ್ಲೆನಾ ಅವರು ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಮಾಡಿದರು. ಏನಂತ, ಭಾನುವಾರ ದಿವಸ Arvindkejriwal ಅವರು ಒಂದು ಪತ್ರವನ್ನು ಬರೆದಿದ್ದಾರೆ, ಒಂದು ಆದೇಶವನ್ನು ಮಾಡಿದ್ದಾರೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಯಲ್ಲಿ ಕೂತ್ಕೊಂಡು ಇವರು ಒಂದು ಸರ್ಕಾರಿ ಆದೇಶವನ್ನು ಮಾಡ್ತಾರೆ. ಏನಂತ, ನನಗೆ ದಿಲ್ಲಿಯಲ್ಲಿ ನೀರಿನ ಸಮಸ್ಯೆ ಆಗಿರೋ ಕುರಿತಾಗಿ ಮಾಹಿತಿ ಬಂದಿದೆ, ಹೀಗಾಗಿ ನಾನು ಚೀಫ್ ಸೆಕ್ರೆಟರಿ ಅವರಿಗೆ ಆದೇಶವನ್ನು ಮಾಡ್ತಾ ಇದ್ದೀನಿ, ಅಲ್ಲಿ ನೀರಿನ ಟ್ಯಾಂಕಿನ ವ್ಯವಸ್ಥೆಯನ್ನು ಮಾಡಬೇಕು. ಹಾಗಂತ ಲೆಟರನ್ನು ಬರೆದು ಅದನ್ನು ಅದರ ಸಚಿವರಾದಂಥ ಆತಿಷಿ ಮಾರ್ಲೆನಾ ಅವರಿಗೆ ಕಳಿಸ್ತಾರೆ. ಆತಿಷಿ ಮಾರ್ಲೆನಾ ಅವರು ಆ ಪ್ರತಿಯನ್ನು ತೋರಿಸ್ತಾರೆ, ಪತ್ರದ ಪ್ರತಿಯನ್ನು ತೋರಿಸಿ ಈ ರೀತಿ ಪತ್ರ ಬರೆದಿದ್ದಾರೆ: ನಿಮ್ಮ ಸೋದರ, ನಿಮ್ಮ ಮಗ, ದಿಲ್ಲಿಯ ಮಗ, ನಿಮ್ಮ ದಿಲ್ಲಿಯ ಸೋದರ Arvindkejriwal ಅವರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಕಸ್ಟಡಿಯಲ್ಲಿದ್ದರೂ ಕೂಡ ನಿಮ್ಮ ಬಗ್ಗೆ ಎಷ್ಟೊಂದು ಸಂವೇದನಾಶೀಲರಾಗಿದ್ದಾರೆ, ಎಷ್ಟೊಂದು ನಿಮ್ಮ ಬಗ್ಗೆ ಸ್ಪಂದಿಸ್ತಾರೆ, ನಿಮ್ಮ ಕಷ್ಟಗಳನ್ನ ಪರಿಹರಿಸಲಿಕ್ಕೆ ಯಾವ ರೀತಿ ದುಡಿತಾ ಇದ್ದಾರೆ, ಇದನ್ನೆಲ್ಲ ನೋಡಿ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂತ ಒಂದು ದೊಡ್ಡದಾದಂಥ ನಾಟಕವನ್ನು ಮಾಡಿದರು ಈ ಸುಳ್ಳು ಬುರ್ಕಿ. ಈಕೆ ಸುಳ್ಳು ಬುರ್ಕಿ ಅಂತ ಹೇಳಿದ್ದು ನಾನಲ್ಲ, ಈಕೆ ಸುಳ್ಳು ಬುರ್ಕಿ ಅಂತ ಹೇಳಿದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನ ಅಧಿಕಾರಿಗಳು. ಅವ್ರು ಹೇಳ್ತಾರೆ, ನಮ್ಮ ಕಸ್ಟಡಿಯಲ್ಲಿ ಆ ರೀತಿಯ ಯಾವುದೇ ರೀತಿಯಾದಂಥ ಸೌಲಭ್ಯವನ್ನು ಅವರಿಗೆ ಒದಗಿಸಲಾಗಿಲ್ಲ, ಅವರು ಯಾವುದೇ ರೀತಿಯ ಪತ್ರವನ್ನು ಬರೆದಿಲ್ಲ. ನೋಡಿ, ಆ ಪತ್ರ ಟೈಪ್ಡ್ ಕಾಪಿ ಇದೆ, ಟೈಪ್ ಮಾಡಿದ್ಯಾರು, ಕೆಳಗಡೆ ಸಿಗ್ನೇಚರ್ ಇದೆ, ಸಿಗ್ನೇಚರ್ ಬಂದದ್ದು ಹೇಗೆ, ಲೆಟರ್ ಹೆಡ್ ತೋರಿಸ್ತಾ ಇದ್ದಾರೆ, ಲೆಟರ್ ಹೆಡ್ ಬಂದದ್ದು ಹೇಗೆ ಅಂದರೆ ಸಂಪೂರ್ಣವಾಗಿ ನಕಲನ್ನು ಮಾಡಿ Arvindkejriwal ಕಳಿಸಿದ್ದಾರೆ ಅನ್ನುವಂಥ ಒಂದು ಪ್ರಹಸನವನ್ನು ರಚನೆ ಮಾಡಿ ಈ ರೀತಿಯದಾಗಿ ಅಲ್ಲಿದ್ದರೂ ಕೂಡ ಸರ್ಕಾರ ನಡೀತಾ ಇದೆ ಅಂತ ತೋರಿಸಿಕೊಳ್ಳುವ ಪ್ರಯತ್ನವನ್ನು ಈ ಆತಿಷಿ ಮಾರ್ಲೆನಾ ಮಾಡಿದ್ದಾರೆ. ನೋಡಿ, ಇದಕ್ಕೆ ಹೇಳೋದು ಚೋರ್ ಗುರು ಚಂಡಾಲ ಶಿಷ್ಯರು ಅಂತ. ಗುರುವಿನಿಗಿಂತ ಭಾರಿ ಚಂಡಾಲರು ಇವರು ಅನ್ನೋದು ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಬೇಕಾಗಿಲ್ಲ. ಇನ್ನು ಇನ್ನೊಬ್ಬ ಮನುಷ್ಯ ಇದ್ದಾನೆ, ಆ ಮನುಷ್ಯನ ಕತೆ ಕೇಳಬೇಕು, Raghavchadha. ಈ Raghavchadha ಮಾರ್ಚ್ 8ನೇ ತಾರೀಕಿಗೆ ಯುನೈಟೆಡ್ ಕಿಂಗ್ಡಮ್ ಹೋಗಿದ್ದಾರೆ, ಕಣ್ಣಿನ ಆಪರೇಷನ್. ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮ್. ನೋಡಿದ್ರೆ ಹೋಗಿ ಖಲಿಸ್ತಾನಿ ಶಕ್ತಿಗಳ ಜೊತೆ ಈತನ ಮಾತುಕತೆ, ಖಲಿಸ್ತಾನಿ MP Preet Gill ಜೊತೆ ಫೋಟೋ ತೆಗೆಸ್ಕೋತಾರೆ. ಅಂದರೆ ಇವರೆಲ್ಲರೂ ಸುಳ್ಳು ಹೇಳೋರು, ಇವರೆಲ್ಲರೂ ದೇಶದ್ರೋಹ ಮಾಡಲಿಕ್ಕಾಗಿಯೇ ಅಧಿಕಾರಕ್ಕೆ ಬಂದನ್ನೋರು ಅನ್ನೋ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎನ್ಕ್ವೈರಿ ಶುರು ಮಾಡಿದ್ದಾರೆ. ಸೋಮವಾರ ದಿವಸ ಕೇಳ್ತಾರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಧಿಕಾರಿಗಳು, ಏನಂತ, ನಿಮ್ಮ ಬಳಿ ಇರುವಂಥ ಮೊಬೈಲನ್ನು ನಮಗೆ ಕೊಡಿ ಅಂತ. ಮೊಬೈಲನ್ನು ಕೊಡಿ ಅಂದಂಥ ಸಂದರ್ಭದಲ್ಲಿ ಹಳೆ ಆತ ಬಳಸ್ತಾ ಇದ್ದಂಥ ಮೊಬೈಲನ್ನು ಮನೆಯಲ್ಲಿದ್ದಾಗಲೇ ಜಪ್ತಿ ಮಾಡಲಾಗಿತ್ತು.
Enforementdirectorate ಅಧಿಕಾರಿಗಳು ಕೇಳಿದ್ದು, ಹೋದ ವರ್ಷ ಯಾವಾಗ ಈ ಹಗರಣ ಇತ್ತಲ್ಲ ಆ ಸಂದರ್ಭದಲ್ಲಿ ನಿಮ್ಗೆ ಈಗಿರುವಂಥ ಮೊಬೈಲ್ ಹೊಸ ಮೊಬೈಲ್ ಇದೆ, ಆ ಹಳೆ ಮೊಬೈಲ್ ನಮಗೆ ಬೇಕು. ಹಳೆ ಮೊಬೈಲ್ ಕಳೆದು ಹೋಗಿದೆ. ಯಾವಾಗ ಕಳೆದಿದೆ? ಮೇ 2022ರಲ್ಲೇ ಕಳೆದು ಹೋಗಿದೆ. ಅಲ್ಲಿಗೆ ನೀವು ಡೇಟ್ಗಳನ್ನು ನೋಡ್ತಾ ಹೋಗಬೇಕು, ದಿನಾಂಕ ಮೇನಲ್ಲೇ ಯಾಕೆ ಕಳೀತಿದ್ದು? ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಕತೆ ಹೇಳ್ತೀನಿ ಕೇಳಿ. ಮೊದಲನೇದಾಗಿ ಇದು ಅನುಷ್ಠಾನಕ್ಕೆ ಬಂದದ್ದು ಯಾವಾಗಿದು? ಮೊದಲು ಅಲ್ಲಿ ಲಿಕ್ಕರ್ನ ದಿಲ್ಲಿಯಲ್ಲಿರುವಂಥ ವ್ಯವಸ್ಥೆಯನ್ನು ಹೇಳ್ಬಿಡ್ತೇನೆ. ದಿಲ್ಲಿಯಲ್ಲಿ ಲಿಕ್ಕರನ್ನು ಕೊಡ್ತಾ ಇದ್ದದ್ದು ಸರ್ಕಾರದ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಅಂತಿದೆ, ಗೌರ್ಮೆಂಟ್ ಡೆಲ್ಲಿ ಇಂಡಸ್ಟ್ರಿಯಲ್ ಕಾರ್ಪೊರೇಷನ್ ಅಂತ. ಅವರು ಔಟ್ಲೆಟ್ ಇರ್ತವೆ, ಆ ಔಟ್ಲೆಟ್ನಲ್ಲಿ ಮಾರಾಟ ಮಾಡ್ತಾ ಇದ್ದಂಥ ವ್ಯವಸ್ಥೆ ಇತ್ತು. ಅದಾದಮೇಲೆ ಹೊಸ ಲಿಕ್ಕರ್ ನೀತಿ ಅಂತ ಇವ್ರು ಅಂತಂದ್ರಲ್ಲ, ಅದನ್ನು ಅನುಷ್ಠಾನಕ್ಕೆ ತಂದದ್ದು 17 ನವೆಂಬರ್ 2021ಕ್ಕೆ. ದಿನಾಂಕವನ್ನು ಗಮನಿಸ್ತಾ ಬರಬೇಕು ನೀವು. ನವೆಂಬರ್ 17, 2021ಕ್ಕೆ ಈ ಹೊಸ ಅಬಕಾರಿ ನೀತಿಯನ್ನು ಇವರು ಜಾರಿಗೆ ತರ್ತಾರೆ. ಕಾರಣ ಏನು ಅಂತ ಕೇಳಿದರೆ, ಈ ಸರ್ಕಾರಿ ವ್ಯವಸ್ಥೆ ಇತ್ತು, ಇಷ್ಟು ವರ್ಷದಿಂದ ನಡ್ಕೊಂಡು ಬಂದಿದೆ ಅದು. ಈ ಸರ್ಕಾರದಿಂದನೇ ಕೊಡುವಂಥ ಲಿಕ್ಕರ್ ಕೊಡುವಂಥ ವ್ಯವಸ್ಥೆ ಏನಿದೆಯಲ್ಲ, ಅದು ಇದ್ದಕ್ಕಿದ್ದ ಹಾಗೆ ಬದಲಿ ಮಾಡ್ತಾ ಇರೋದು ಯಾಕೆ ಅಂತ ಖಾಸಗಿ ಅವ್ರಿಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಇಲ್ಲ, ನಮ್ಮ ಎಕ್ಸ್ಚಕ್ಕರ್ಗೆ ದುಡ್ಡು ಬರಲಿ, ಖಜಾನೆಗೆ ದುಡ್ಡನ್ನು ತುಂಬಿಸ್ಲಿಕ್ಕೋಸ್ಕರ, ಆದಾಯವನ್ನು ಜಾಸ್ತಿ ಮಾಡಲಿಕ್ಕೋಸ್ಕರ ನಾವು ಈ ರೀತಿ ಲಿಕ್ಕರ್ ನೀತಿಯನ್ನು ಮಾಡಿದ್ದೇವೆ, ಹೊಸ ಅಬಕಾರಿ ನೀತಿಯನ್ನು ಮಾಡಿದ್ದೇವೆ ಅಂತ ಇವರು ಅದಕ್ಕೆ ಸಬೂಬನ್ನು ಕೊಟ್ಟಿದ್ದು. ಯಾವ ಮಟ್ಟಿಗೆ ಮಾಡಿದರು? ರಾತ್ರಿ 3 ಗಂಟೆವರೆಗೂ ಲಿಕ್ಕರ್ ಅಂಗಡಿ ಓಪನ್ ಇರ್ತವೆ, ಸ್ಕೂಲ್ ಪಕ್ಕಕ್ಕೂ ಲಿಕ್ಕರ್ ಅಂಗಡಿ ಇರುತ್ತೆ, ದೇವಸ್ಥಾನದ ಪಕ್ಕಕ್ಕೂ ಲಿಕ್ಕರ್ ಅಂಗಡಿ ಇರುತ್ತೆ, ಎಲ್ಲ ದಿನಸಿ ಅಂಗಡಿಯಲ್ಲಿ ಸಿಗೋ ರೀತಿ ವ್ಯವಸ್ಥೆ ಮಾಡಲಾಗತ್ತೆ. ಕಂಡ ಕಂಡಲ್ಲಿ ಸಾರಾಯಿಯನ್ನು ಹೆಂಡವನ್ನು ಹಂಚುವಂಥ ದೊಡ್ಡದಾದಂಥ ಷಡ್ಯಂತ್ರವನ್ನು ಈ ಸರ್ಕಾರ ಮಾಡುತ್ತೆ. ಇದರ ವಿರುದ್ಧ ಧ್ವನಿಯನ್ನೆತ್ತದ್ದು ಮೊದಲನೇದಾಗಿ ಕಾಂಗ್ರೆಸ್ಸು, ನಂತರ BJP. ಧ್ವನಿಯನ್ನೆತ್ತಿದ ಸಂದರ್ಭದಲ್ಲಿ ಮೇನಲ್ಲಿ ಇದ್ರ ಕುರಿತಾಗಿ ಪತ್ರಿಕಾಗೋಷ್ಠಿ ಶುರುವಾಗತ್ತೆ, ಎಲ್ಲ ಕಡೆ ದೊಡ್ಡದಾದ ಗುಲ್ಲಾಗತ್ತೆ, ಇದರಲ್ಲಿ ಕಿಕ್ ಬ್ಯಾಕ್ ಪಡೆಯಲಾಗಿದೆ, ಸೌತ್ ಲಾಬಿ ಇದರಲ್ಲಿ ಕೆಲಸ ಮಾಡಿದೆ, Arvindkejriwal, ಮನೀಶ್ ಸಿಸೋಡಿಯಾ ಎಲ್ಲ ಸೇರಿ ಭಾಳ ದೊಡ್ಡ ಮಟ್ಟದ ಕಿಕ್ ಬ್ಯಾಕ್ ಪಡೆದಿದ್ದಾರೆ ಅಂತ ನಿರಂತರವಾಗಿ ಪತ್ರಿಕಾಗೋಷ್ಠಿ ಆಗ್ಲಿಕ್ಕೆ ಶುರುವಾದ ಮೇಲೆ ಕಾಂಗ್ರೆಸ್ನವರು ಪತ್ರವನ್ನು ಬರೀತಾರೆ. ಕಾಂಗ್ರೆಸ್ BJPಯವರು ವಿನಯ್ ಕುಮಾರ್ ಸಕ್ಸೇನಾ ಅವ್ರ ಪತ್ರ ಬರೀತಾರೆ, ಈ ರೀತಿಯಾದಂಥ ಹಗರಣ ಆಗಿದೆ, ಇದ್ರ ಕುರಿತು ನೀವು ತನಿಖೆ ಮಾಡಿ. ವಿನಯ್ ಕುಮಾರ್ ಸಕ್ಸೇನಾ ಲೆಫ್ಟಿನೆಂಟ್ ಗವರ್ನರ್ ಏನು ಮಾಡ್ತಾರೆ, CBIಗೆ ರೆಫರ್ ಮಾಡ್ತಾರೆ. ಡೇಟ್ ಹೇಳ್ತೀನಿ ಕೇಳಿ, ಡೇಟ್ಗೋಸ್ಕರ ಇದನ್ನೆಲ್ಲ ಹೇಳ್ತಾ ಇರೋದು, ಹಳೆ ಪ್ರಕರಣ ಚರ್ವಿತ ಚರ್ವಣವನ್ನು ಮಾಡೋ ಉದ್ದೇಶ ಅಲ್ಲ, ಯಾಕೆ ಅಂತ ಆಮೇಲೆ ನಿಮ್ಗೆ ಗೊತ್ತಾಗುತ್ತೆ. 22 ಜುಲೈ 2022ಕ್ಕೆ CBIನವರು ಇದರ ಎನ್ಕ್ವೈರಿಯನ್ನು ಶುರು ಮಾಡ್ತಾರೆ. 22 ಜುಲೈ 2022ಕ್ಕೆ ಯಾವಾಗ CBI ಅವರು ಇದರ ಎನ್ಕ್ವೈರಿ ಮಾಡ್ಲಿಕ್ಕೆ ಶುರು ಮಾಡಿದ್ರು, ನಾವು ಸಿಗಾಕೋತೀವಿ ಅಂತ ಇವ್ರು ಎಲ್ಲರಿಗೂ ಗೊತ್ತಾಗೋಗುತ್ತೆ. ಅವಾಗ ಏನು ಮಾಡ್ತಾರೆ, ಮುಂದೆ 8 ದಿವಸ 31 ಜುಲೈ 2022ಕ್ಕೆ ಈ ಹೊಸ ಅಬಕಾರಿ ನೀತಿಯನ್ನು ರದ್ದು ಮಾಡಿಬಿಡ್ತಾರೆ. ನೋಡಿ ಹೇಗಿದೆ, ಯಾವಾಗ ನಾವು ಸಿಗಾಕೊಂಡ್ವಿ ಅಂತ ಗೊತ್ತಾಯಿತು, ಈ ನೀತಿನ ಬೇಡ ಅಂತ ರದ್ದಾಗ್ಬಿಡುತ್ತೆ. ಇವರು ಪ್ರಾಮಾಣಿಕವಾಗಿ ಮಾಡಿದರೆ, ನಿಜವಾಗ್ಲೂ ಎಕ್ಸ್ಚಕರಿಗೆ ದುಡ್ಡು ಬರುವಂಥ ವಿಚಾರ ಮಾಡಿದರೆ, ನಿಮ್ಮ ಪಾಡಿಗೆ ನೀವು ನಮ್ಮ ತನಿಖೆಯನ್ನು ಮಾಡಿ ಅದೇನಿದೆ ಪಾಲಿಸಿ ನಡ್ಕೊಂಡು ಬರಲಿ ಅಂತ ಹೇಳ್ಬೋದಿತ್ತು. ಇದ್ದಕ್ಕಿದ್ದ ಹಾಗೆ ವಿಡ್ರಾ ಮಾಡಿಬಿಡಲಾಗತ್ತೆ. ಯಾವ ಈ ಪೀರಿಯಡ್ ಇದೆಯಲ್ಲ, ಮೇ 2022ರಿಂದ ಆಗಸ್ಟ್ 2022 ಅತ್ಯಂತ ಆರ್ಭಟದಲ್ಲಿದ್ದಂಥ ಸಂದರ್ಭ ಇದು. ಈ ಪ್ರಕರಣದ ಕುರಿತಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ರಾದ್ಧಾಂತ ಆಗಿ ಎಲ್ಲ ಕಡೆ ದೊಡ್ಡ ಚರ್ಚೆ ಆಗಿದ್ದೆ ಮೇ 2022ರಿಂದ ಆಗಸ್ಟ್ 2022. ಈ ಅವಧಿಯಲ್ಲಿ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, 171 ಮೊಬೈಲ್ ಫೋನ್ಗಳು ಇದ್ದಕ್ಕಿದ್ದ ಹಾಗೆ ಕಳೆದು ಹೋಗ್ತಾವೋ ಇಲ್ಲ ಫೋನ್ಗಳನ್ನು ಬದಲಿ ಮಾಡ್ತಾರೆ. ಒಬ್ಬರಲ್ಲ ಇಬ್ಬರಲ್ಲ, ಅಲ್ಲಿಯ ಮುಖ್ಯಮಂತ್ರಿಯವ್ರ ಮೊಬೈಲ್ ಕಳೆದು ಹೋಗುತ್ತೆ. ಮನೀಶ್ ಸಿಸೋಡಿಯಾ 32 ಫೋನ್ಗಳನ್ನು ನಷ್ಟ ಮಾಡ್ತಾರೆ ಅವರ ಅಬಕಾರಿ ಸಚಿವರು. ಏರ್ಪೋರ್ಟ್ನಲ್ಲಿದ್ದ ಅಂಗಡಿಯವನೊಬ್ಬ ತನ್ನ ಮೊಬೈಲನ್ನು ನಷ್ಟ ಮಾಡ್ತಾನೆ. ಅದಲ್ಲದೆ ಮೀಡಿಯಾದವರೊಂದಿಬ್ಬರು ಮೊಬೈಲ್ಗಳನ್ನು ಚೇಂಜ್ ಮಾಡ್ತಾರೆ. 171 ಮೊಬೈಲ್ಗಳು ಇದ್ದಕ್ಕಿದ್ದ ಹಾಗೆ ನಾಶ ಆಗ್ತವೆ, ಇಲ್ಲಾದರೂ ಬದಲಾಗ್ತವೆ. ಅದರಲ್ಲಿ ಒಂದು ಮೊಬೈಲು ಈಗ Arvindkejriwal ಅವ್ರದ್ದು ಇವ್ರು ಕೇಳ್ತಾ ಇದ್ದಾರಲ್ಲ, ಮೇ ಮತ್ತು ಆಗಸ್ಟ್ನಲ್ಲಿದ್ದಂಥ ನಿಮ್ಮ ಡಾಟಾ ಬೇಕು ನಮಗೆ, ಮೊಬೈಲ್ ಕೊಡಿ ಹಳೇದು ಅಂದರೆ ಕಳೆದು ಹೋಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವ್ರಿಗೆ ಅಚ್ಚರಿ ಆಗುತ್ತೆ, ಅಲ್ಲ ರೀ ನೀವು ಒಬ್ಬ ಚೀಫ್ ಮಿನಿಸ್ಟರು, ಎಲ್ಲ ಡಾಟಾ ಅದರಲ್ಲಿರುತ್ತೆ, ಮೇಲ್ಗಳಿರ್ತವೆ, ಬೆಳಗ್ಗೆ ಎದ್ರೆ ನೀವು ಟ್ವೀಟ್ ಮಾಡ್ತೀರಾ, ಎಲ್ಲವೂ ಮೊಬೈಲಲ್ಲೇ ಮಾಡುವಂಥದ್ದು, ಯಾರು ಡೆಸ್ಕ್ಟಾಪ್ ಇಟ್ಕೊಂಡು ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸ ಮಾಡಲ್ಲ. ಈಗ ನೀವು ಕಳೆದು ಹೋದರೆ ಏನು ಮಾಡಿದ್ರಿ? ಪೊಲೀಸ್ ಕಂಪ್ಲೇಂಟ್ ಕೊಟ್ಟರಾ? ಇಲ್ಲ, ಕೊಟ್ಟಿಲ್ಲ ನಾನು. ಹುಡುಕುವ ಪ್ರಯತ್ನ ಮಾಡಿದರೆ? ಇಲ್ಲ, ಹುಡುಕ್ಲಿಲ್ಲ. ಮತ್ತೇನು ಮಾಡಿದ್ರಿ? ಬೇರೆ ಫೋನ್ ತೊಗೊಂಡೆ. ಅಂದರೆ ತಪ್ಪಿಸಿಕೊಳ್ಳುವ ತಂತ್ರಗಾರಿಕೆ ಹೇಗಿದೆ ನೋಡಿ. ಕೆ ಕವಿತಾ 54 ಫೋನ್ಗಳನ್ನು ನಾಶಪಡಿಸಿದ್ದಾರೆ ಕೆ ಕವಿತಾ ಹೈದರಾಬಾದ್ನಲ್ಲಿ. ಅಂದರೆ ಇವರೆಲ್ಲರೂ ಮಾಡಿದಂಥ ಸಂಭಾಷಣೆ ಏನಿದೆ, ಸಂವಾದ ಏನಿದೆ, ವ್ಯವಹಾರಗಳೇನಿದ್ದಾವೆ, ಎಲ್ಲವೂ ಈ ಮೊಬೈಲ್ಗಳಲ್ಲಿ ಅಡಕಾಗಿತ್ತು. ಅದನ್ನು ನಾಶಪಡಿಸ್ಬಿಟ್ರೆ ನಮ್ಗೆ ಸಮಸ್ಯೆನೇ ಇರೋದಿಲ್ಲ ಅಂತ ಇವರೆಲ್ಲ ಅದನ್ನು ತಪ್ಪಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅವಾಗ ಏನು ಮಾಡ್ತದೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟು ಇವರ ಲ್ಯಾಪ್ಟಾಪ್ ಮೂಲಕ ಮತ್ತು ಎನ್ಕ್ರಿಪ್ಟ್ಮೆಂಟ್ ಡಿಕೋಡ್ ಮಾಡೋ ಮೂಲಕ ಹಲವಾರು ಡಾಟಾಗಳನ್ನು ರಿಸ್ಟೋರ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಡಿಜಿಟಲ್ ಡಾಟಾಗೆ ಯಾಕೆ ಬೆಲೆ ಅಂದರೆ ಮನುಷ್ಯ ತನ್ನ ಹೇಳಿಕೆಯನ್ನು ಬದಲಿಸಬಹುದು, ಆದರೆ ಡಿಜಿಟಲ್ ಡಾಟಾ ಏನಿದೆ ಅದು ಚೇಂಜ್ ಆಗಲಿಕ್ಕೆ ಹೋಗೋದಿಲ್ಲ. ಒಂದು ಅದು ನಾಶ ಆಗತ್ತೆ, ಇಲ್ಲ ಯಥಾ ಪ್ರಕಾರ ಉಳ್ಕೊಳ್ಳುತ್ತೆ. 17 ಗ್ಯಾಜೆಟ್ಗಳಿಂದ ಪಡೆದಂಥ ಡಾಟಾವನ್ನು ಸಂಪೂರ್ಣವಾಗಿ ಸಂಗ್ರಹಿಸಿ ಈ ಕೇಸ್ಗಳನ್ನು ಮಾಡ್ತಾ ಬರ್ತಾರೆ. ಈಗ Arvindkejriwal ಸೋಮವಾರ ನಡೆದಂಥ ವಿದ್ಯಮಾನದಲ್ಲಿ ನಿಮ್ಮ ಮೊಬೈಲ್ ಕೊಡುವಂಥ ಸಂದರ್ಭದಲ್ಲಿ ಈ ರೀತಿಯ ಹೇಳಿ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡ್ತಾರೆ. ಆವಾಗ ಇವರ ಲ್ಯಾಪ್ಟಾಪ್ ಮೂಲಕ ಇವರ ಉಳಿದ ಡಾಟಾಗಳನ್ನು ಕಲೆಕ್ಟ್ ಮಾಡುವಂಥ ಕೆಲಸ ನಡೀತಾ ಇದೆ. ಈ ಮಧ್ಯೆ ಆಗಿರುವಂಥ ಬೆಳವಣಿಗೆ ನಿಮ್ಗೆ ಹೇಳಿದೆ, ಅದೇ ಯಾವ ಪತ್ವಂತ್ ಸಿಂಗ್ ಪನ್ನು ಈತನಿಗೆ ದುಡ್ಡು ಕೊಟ್ಟಿದ್ದಾರೆ ಅನ್ನುವಂಥ ಮಾತು, $16 ಮಿಲಿಯನ್ ಕೊಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕೇವಲ ಇದು ಅರವಿಂದ್ ಕೇಜ್ರಿವಾಲ್ಗೆ ಮಾತ್ರ ಸೀಮಿತ ಆಗೋದಿಲ್ಲ ಕೇಸು. ಇದರಲ್ಲಿ Raghavchadha ಸೇರ್ಕೋತಾರೆ, ಪಂಜಾಬದ ಪ್ರಭಾರಿ. ನೋಡಿ, ಈ ಮನುಷ್ಯ ಚುನಾವಣೆಯ ಸಂದರ್ಭದಲ್ಲಿ ಪಂಜಾಬ್ದ ಪ್ರಭಾರಿಯಾಗಿದ್ದುಕೊಂಡು ರಾಜ್ಯಸಭಾ ಸದಸ್ಯನಾಗಿದ್ದುಕೊಂಡು ಹೋಗಿ ಯುನೈಟೆಡ್ ಕಿಂಗ್ಡಮಲ್ಲಿ ಕೂತ್ಕೊಂಡಿದ್ದಾರೆ. ಹೋಗಿ ಭೇಟಿ ಆಗ್ತಾ ಇರೋದು ಯಾರನ್ನ? ಅಮೆರಿಕದಿಂದ ಬರಾಕ್ ಒಬಾಮಾ ಬಂದಿದ್ದಾರೆ, ಅವರು ಲಂಡನ್ನಲ್ಲಿ ಬಂದು ಕೂತಿದ್ದಾರೆ. ಈ ಕಡೆಯಿಂದ ಪ್ರೀತ್ ಗಿಲ್ ಜೊತೆ ಈತ ಓಡಾಡ್ತಾ ಇದ್ದಾರೆ. ಈ ಕಡೆ Bhagwantsinghmann ಮೇಲೆ ನೇರವಾದಂಥ ಆರೋಪ ಇದೆ, ಈತ ದುಡ್ಡನ್ನು ನಮ್ಮಿಂದ ಕಲೆಕ್ಟ್ ಮಾಡಿದ್ದಾರೆ ಮೊನ್ನೆ ಜನವರಿನಲ್ಲಿ ಕಲೆಕ್ಟ್ ಮಾಡಿ ನಾವು ಯಾರ್ಯಾರನ್ನ ಬಿಡುಗಡೆ ಮಾಡು ಅಂತ ಹೇಳಿದ್ವಿ, ಯಾರನ್ನೂ ಬಿಡುಗಡೆ ಮಾಡ್ತಾ ಇಲ್ಲ. ನಮ್ಮ ಖಲಿಸ್ತಾನಿ ಶಕ್ತಿಗಳೇನಿದ್ದಾವೆ, ನಮ್ಮ ಸಿಂಪತೈಸರ್ಸ್, ನಮ್ಮ ಹೋರಾಟಗಾರರೇನಿದ್ದಾರೆ, ಅವರಿಗೆ ರಕ್ಷಣೆಯನ್ನು ಕೊಡು ಅಂತ ಕೇಳಿದ್ವಿ, ರಕ್ಷಣೆ ಕೊಟ್ಟಿಲ್ಲ ಅಂತ ಭಗವಂತ್ ಸಿಂಗ್ ಮಾನ್ನ ಈ ಪ್ರಕರಣದಲ್ಲಿ ಪತ್ವಂತ್ ಸಿಂಗ್ ಪನ್ನು ಎಳೆದಿದ್ದಾನೆ. ಅಲ್ಲಿಗೆ Arvindkejriwal, Raghavchadha, ಜೊತೆಗೆ Bhagwantsinghmann, ಈ ಮೂರು ಜನರ ಮೇಲೂ ಸೆಡಿಷನ್ ಆ್ಯಕ್ಟ್ ಬರುತ್ತೆ. ಅಂದರೆ ದೇಶದ್ರೋಹದ ಮೊಕದ್ದಮೆ ಇವ್ರ ಮೇಲೆ ಬರಲಿದೆ. ನಾವು ವಿಶ್ವಾಸಾರ್ಹ ಜರ್ನಲಿಸಮಲ್ಲಿರುವಂಥ ಜನ ನಾವು ಕಲೆ ಹಾಕಿದ ವಿಷಯದಲ್ಲೇ ಇಷ್ಟೆಲ್ಲ ಬಂದಿದೆ ಅಂದಮೇಲೆ ಇದನ್ನು NIA ಅವರು ಕೈ ಹಾಕಿದರೆ ಈ ಪ್ರಕರಣದಲ್ಲಿ ಇನ್ನೇನೇನು ಮಾಹಿತಿ ಲಭ್ಯ ಆಗ್ಬೋದು ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಆ ಮಟ್ಟಿಗೆ ಇದ್ರ ಮಧ್ಯೆ ಇನ್ನೊಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ. ಒಂದೇ ಸಂಚಿಕೆಯಲ್ಲಿ ಎಲ್ಲ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ವಿಡಿಯೋಗೂ ಇನ್ನೊಂದು ವಿಡಿಯೋಗೂ 4 ಗಂಟೆಗಳ ಅಂತರ ಇರುತ್ತೆ. ಅಷ್ಟು ಸಮಯ ಕಾಯಲಿಕ್ಕೆ ನಮ್ಮ ವೀಕ್ಷಕರು ಸಿದ್ಧರಿಲ್ಲ ಅಂತ ಧಾವಂತ ಎಲ್ಲರಲ್ಲಿದೆ, ವಿಷಯಗಳಾಗಿದ್ದಾವೆ. ಆದ್ದರಿಂದ ದಿಲ್ಲಿ ಹೈಕೋರ್ಟ್ನಲ್ಲಿ ನಡೆದಂಥ ಒಂದು ಬೆಳವಣಿಗೆಯನ್ನು ಹೇಳ್ಬಿಡ್ತೇನೆ. ಇವ್ರ ಜೊತೆ ಇನ್ನೊಬ್ಬ ಇದ್ದಾನೆ, Sourabhbharadwaj ಅಂತ, ಗೊತ್ತಿದ್ದು ನಿಮ್ಗೆ ಹೆಸರಿಗೆ ಹೇಳಿದ್ದೀನಿ ನಾನು. ಈತ ಆರೋಗ್ಯ ಸಚಿವ. ಈತಾಗಲೇ ಟೈ ಕೋಟು ಹಾಕೊಂಡು ಓಡಾಡ್ತಾ ಇದ್ದಾನೆ, ನಾನೇ ಮುಖ್ಯಮಂತ್ರಿ ಆಗ್ಬೇಕಂತ. ಈತನಿಗೆ ದಿಲ್ಲಿ ಹೈಕೋರ್ಟ್ ಅವ್ರು ಕರೆಸಿದ್ರು. ಯಾವ ಕಾರಣಕ್ಕೆ? ಇವ್ರು ಹೇಳ್ಕೊತಾ ಇದ್ದಾರಲ್ಲ, ಜಗತ್ವಿಖ್ಯಾತವಾದಂಥ ಮೊಹಲ್ಲಾ ಕ್ಲಿನಿಕ್ಗಳನ್ನು ನಾವು ಮಾಡಿದ್ದೇವೆ, ಅತ್ಯಂತ ಮಾದರಿಯ ಶಾಲೆಗಳನ್ನು ಮಾಡಿದ್ದೇವೆ ಅಂತೆಲ್ಲ ಹೇಳ್ತಾರಲ್ಲ. ಈ ಮೊಹಲ್ಲಾ ಕ್ಲಿನಿಕ್ನಲ್ಲಿ ಆದಂಥ ಹಗರಣದ ಕುರಿತಾಗಿ ಈಗ ಕೇಸ್ ನಡೀತಾ ಇದೆ. ಅದನ್ನು CBIಗೆ ರೆಫರ್ ಮಾಡಲಾಗಿದೆ. ಒಬ್ಬರು PIL ಹಾಕಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಹಾಕಿದ್ದಾರೆ. ಏನಂತ? ಕಳಪೆ ದರ್ಜೆಯ ಔಷಧಿಗಳನ್ನು ವಿತರಣೆ ಮಾಡಲಾಗಿದೆ, ಅನಗತ್ಯವಾಗಿ ಬ್ಲಡ್ ಟೆಸ್ಟ್ಗಳಿಗೆ ಬರೆದು ಕೊಡಲಾಗ್ತಾ ಇದೆ, ಕೊಟ್ಟಂಥ ರಿಪೋರ್ಟು ಸುಳ್ಳು ರಿಪೋರ್ಟ್ಗಳಾಗಿದ್ದಾವೆ, ನಮಗಿರುವ ಕಾಯಿಲೆ ಬಿಟ್ಟು ಬೇರೆ ಕಾಯಿಲೆ ಇದೆ ಅಂತ ನಮಗೆ ರಿಪೋರ್ಟ್ಗಳು ಮಾಡಿದ್ದಾರೆ, ಮತ್ತು ಅನಗತ್ಯವಾಗಿ ಕಾಯಿಲೆ ಇದ್ದವ್ರಿಗೂ ಕಾಯಿಲೆ ಇಲ್ಲ ಅನ್ನುವಂಥ ರಿಪೋರ್ಟ್ಗಳನ್ನು ಕೊಟ್ಟಿದ್ದಾರೆ, ಸಬ್ ಸ್ಟ್ಯಾಂಡರ್ಡ್ ಟ್ರೀಟ್ಮೆಂಟ್ ಇದೆ, Mohallaclinic ಅನ್ನೋದು ಭಾಳ ದೊಡ್ಡ ಹಗರಣ, ಆದ್ದರಿಂದ ಇದನ್ನು ತನಿಖೆ ಆಗಬೇಕು ಅಂತ ಹೈಕೋರ್ಟ್ಗೆ ಕೇಸನ್ನು ಹಾಕಿದ್ದಾರೆ, ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ. ಅಲ್ಲಿ ಈಗ ಆ್ಯಕ್ಟಿಂಗ್ ಚೀಫ್ ಜಸ್ಟಿಸ್ ಆಗಿರುವಂಥವ್ರ ಹೆಸರು ಆನರಬಲ್ ಜಸ್ಟಿಸ್ ಮನ್ಮೋಹನ್ ಅಂತೇಳಿ ಚೀಫ್ ಜಸ್ಟಿಸ್ ಅವರು, ಮತ್ತೆ ಮನ್ಜೀತ್ ಜಿ, ಆ ಇಬ್ಬರ ದ್ವಿಸದಸ್ಯ ಪೀಠಕ್ಕೆ ವಿಚಾರ ಬರುತ್ತೆ. ಯಪರ ತಪರ ಬೈಲಿಕ್ಕೆ ಶುರು ಮಾಡ್ತಾರೆ ಅವರು. ಜನರ ಆರೋಗ್ಯದ ವಿಷಯವಾಗಿ ನೀವು ಈ ರೀತಿ ನೆಗ್ಲೆಕ್ಟ್ ಮಾಡಿ ತತ್ಸಾರ ಮಾಡುವ ಹಾಗಿಲ್ಲ, ಉದಾಸೀನ ಮಾಡುವ ಹಾಗಿಲ್ಲ. ಏಕೆಂದರೆ ಅದು ಜೀವನ್ಮರಣದ ಪ್ರಶ್ನೆ ಆಗಿರುತ್ತೆ. ನೀವು ಒಬ್ಬ ಸಚಿವರಾಗಿ ನೀವು ಸರಿಯಾಗಿ ಹ್ಯಾಂಡಲ್ ಮಾಡಬೇಕು. ನಿಮ್ಮಿಂದ ಇದು ನಿಮ್ಮ ಸರ್ಕಾರದಲ್ಲಿ ರಾಜ್ಯ ಮಟ್ಟದಲ್ಲಿ ಇದನ್ನು ನೀವು ನಿಭಾಯಿಸಲಿಕ್ಕಾಗದೇ ಇದ್ದರೆ, ಸೆಂಟ್ರಲ್ದು ಇದೆಯಲ್ಲ Clinical Establishment and Registrar of Regulation Act 2010, ಅದರ ಪ್ರಕಾರ ನೀವು ಇನ್ಮೇಲೆ ಆ SOPಯನ್ನು ಪಾಲಿಸಬೇಕು. ಇಲ್ಲದೆ ಹೋದರೆ ನಿಮ್ಮನ್ನು ಅನಿವಾರ್ಯವಾಗಿ ನಾವು ಜೈಲಿಗೆ ಕಳಿಸಬೇಕಾಗತ್ತೆ ಅಂತ ನೇರವಾಗಿ ದ್ವಿಸದಸ್ಯ ಪೀಠ ಹೈಕೋರ್ಟ್ ಹೇಳಿದೆ. ಅಲ್ಲಿಗೆ ಈ Sourabhbharadwaj ಕೂಡ ಇದರಲ್ಲಿ ಸೇರ್ಕೋತಾ ಇದ್ದಾರೆ. ಇನ್ನು ಯಾರು ಉಳಿದ್ರು ಅಂತ ನೋಡಿ, ಇವರೆಲ್ಲರೂ ಜೈಲಿನಲ್ಲಿರ್ತಾರೆ. AtishiMarlena ಕೂಡ ಇದರಿಂದ ಏನು ಹೊರತಲ್ಲ. ಈ ಎಲ್ಲ ಚಂಡಾಳ ಚೌಕಳಿಗಳೆಲ್ಲ ಒಂದು ಕಡೆ ಬಂದು ಸೇರ್ಕೋತಾರೆ. ಅಲ್ಲಿಗೆ ಸಂಪೂರ್ಣವಾಗಿ ದಿಲ್ಲಿಯಲ್ಲಿದ್ದಂಥ ಕೌರವ ರಾಜ್ಯದ ಕೊನೆಯಾಗತ್ತೆ, ಧರ್ಮಯುದ್ಧ ಮುಗಿದು ಹೋಗುತ್ತೆ. ಅದಾದಮೇಲೆ ಪಾಂಡವ ರಾಜ್ಯ ಬರಬಹುದು ಅನ್ನುವಂಥ ನಿರೀಕ್ಷೆದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.